Muttappa ರೈಯಣ್ಣನ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಅವರ ಸಮಾಧಿಯ ಬಳಿ ಬಂದು ನಮನವನ್ನ. ಒಂದೇ ನಾಡು, ಒಂದೇ ಕುಲ, ಒಂದೇ ದೈವ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿನ ಎದ್ದೊಂದು ಗಳಿಗೆ ನೆನೆದೇನು. ಈ ಭೂತಾಯಿಯನ್ನ ಈ ಸಂದರ್ಭದಲ್ಲಿ ಸ್ಮರಿಸಿ, ಹೊತ್ತು ಕಂಕುಳಿನಾಗ ಅತ್ತ ಚಂದ್ರನ ತೋರಿ ತುತ್ತ ಜುಲುಮೆ ಮಾಡಿ ಹುಣಿಸಿದ್ದೆ ನನ್ನವ್ವ, ಹೆಂಗೆ ಮರೆಯಾಲಿ ನಾನಿನ್ನ. ನಮ್ಮನ್ನ ಹೆತ್ತು ಹೊತ್ತು ಸಾಕಿ ಸಲಹಿದಂತ ತಂದೆ ತಾಯಿಯರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿ, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಗೆ ವಿದ್ಯೆ ಕಲಿಸಿದಂತ ಎಲ್ಲ ಗುರು ಹಿರಿಯರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿ,
ಅಣ್ಣ ಸ್ವಿಚ್ ಆನ್ ಮಾಡೋಣ ಅಡೆ ನೀವು ಕಾಲತ್ರ ನೀವು ಕಾಲತ್ರ ಇಲ್ಲ ಇಲ್ಲ ಅಲ್ಲಿ ಸ್ವಿಚ್ ಆನ್ ಮಾಡಬೇಕು. ಅಡೆ ಅಡೆ ಹಾ ಆಫ್ ಮಾಡೋಣ.
ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ, ಕಣ್ಣಿಗೆ ಕಾಣದೆ ಮುತ್ತಪ್ಪಣ್ಣ ನಮ್ಮಿಂದ ದೂರಾದೆಯ. ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ, ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ, ಮಣ್ಣಲ್ಲಿ ಮರೆಯಾದೆಯ ಮುತ್ತಪ್ಪಣ್ಣ ನಮ್ಮಿಂದ.
ವರ್ಷದಿಂದ ತಂದೆಯವರಿಗೆ ಪ್ರೀತಿ ತೋರಿಸ್ತಾ ಇದ್ದಾರೆ, ನನಗೆ ಭಾರಿ ಖುಷಿ ಆಗಿದೆ.
ಮೈಕ್ ಬರ್ತಾ ಇಲ್ಲ ಅಣ್ಣ. rikkirai ಅವ್ರಿಗೆ, ಅಣ್ಣ muttapparai ಅವ್ರಿಗೆ.
ನನಗೋಸ್ಕರ ಒಂದ್ ಸ್ಟೋರಿ ಹೇಳ್ತೇನೆ ನಿಮ್ಗೆ ಎಲ್ಲರಿಗೆ, ಸ್ವಲ್ಪ ಕೇಳಿಸ್ಕೊಳ್ಳಿ. ಎಲ್ಲರಿಗೆ ಪಬ್ಲಿಕ್ muttapparai ಗೊತ್ತಿದೆ, ಬಟ್ ಮಗಗೆ ಪ್ರೈವೇಟ್ muttapparai ಗೊತ್ತಿದೆ. ಒಂದ್ ಸ್ಟೋರಿ ಹೇಳ್ಬಿಟ್ಟು ನಿಮ್ಗೆಲ್ಲರಿಗೆ. ನೈನ್ಟೀನ್ ನೈನ್ಟಿ ಟೂ ಅಟ್ಯಾಕ್ ಆಗಿದೆ muttapparai ಅವ್ರಿಗೆ. ಐದು ಬುಲೆಟ್, ಐದು ಬುಲೆಟ್ ಆ ಮೊಮೆಂಟ್ ಅಲ್ಲಿ ಹೇಳಿದಾರೆ ಅವ್ರು ನನ್ಗೆ, ಅವ್ರು ತೀರಿದು ಅದೇ ಮೊಮೆಂಟ್ ಅಲ್ಲಿ. ಬಟ್ ದೇವರು ಮಾಲಿಂಗೇಶ್ವರ ಬಂದಿದ್ದಾರೆ, ಅವ್ರ ಮುಖ ಮುಂದೆ ಹೇಳಿದ್ದಾರೆ, ನಾನ್ ನಿಮ್ಗೆ ಸಹಾಯ ಮಾಡ್ತೇನೆ, ಒಂದ್ ದಿವ್ಸ ನಿಮ್ ಚಾನ್ಸ್ ಬಂದ ಮೇಲೆ ನೀವು ಪಬ್ಲಿಕ್ಕಿಗೆ ಹೆಲ್ಪ್ ಮಾಡ್ಬೇಕು, ಅದು ನಿಮ್ದು ಡ್ಯೂಟಿ. ಅದಕ್ಕೋಸ್ಕರ ಅದ್ ಬಂದ ಮೇಲೆ ಅವ್ರು ಹೆಲ್ಪ್ ಮಾಡಿದ್ದಾರೆ, ಆರ್ಗನೈಸೇಷನ್ ಸ್ಟಾರ್ಟ್ ಮಾಡಿದ್ದಾರೆ, ಎಲ್ಲರಿಗೆ ಹೆಲ್ಪ್ ಮಾಡಿ ಸ್ಟಾರ್ಟ್ ಮಾಡಿದ್ದಾರೆ. ಅದು ಅದೇ ರೀತಿಯಲ್ಲಿ ನನ್ಗೆ ಹೇಳಿದ್ದಾರೆ, ರಿಕ್ಕಿ ಲೈಫಲ್ಲಿ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಸಹಾಯ ಮಾಡ್ಬೇಕು. ಅದೇ ರೀತಿಯಲ್ಲಿ ನಾನ್ ಮಾಡ್ತಾ ಇದ್ದೀನಿ ಎಲ್ಲರಿಗೆ. ಒಳ್ಳೇದಾಗ್ಲಿ ಎಲ್ಲರಿಗೆ. muttapparai ಜೈ, muttapparai ಜೈ, muttapparai ಜೈ, jayakarnataka ಜೈ, jayakarnataka ಜೈ, jayakarnataka ಜೈ. ಒಳ್ಳೇದಾಗ್ಲಿ ಎಲ್ಲರೂ.
News forty-two Kannada.